Hello everyone, you are watching News Insights. Let's watch today's news updates.
ಮನೆಗಳ ಧ್ವಂಸ ಸರ್ಕಾರ ರಾಜ್ಯ ರಾಜ್ಯ ಸರ್ಕಾರ ಧ್ವಂಸ ಮಾಡಿ ಮತ್ತೆ ಈಗ ಅವರಿಗೆ ಬೇರೆ ಕಡೆ ಫ್ಲಾಟ್ ಕೊಡೋಕ್ಕೆ ತಯಾರಾಗಿದೆ. ಆದರೆ ಒಂದು ಫ್ಲಾಟಿಗೆ ಹನ್ನೆರಡು ಲಕ್ಷ ರೂಪಾಯಿ ಕಟ್ಸ್ಕೊಳ್ತಕ್ಕಂಥ, ಆದರೆ ಬಡವ ಬಡ ಜನಾಂಗ ಅಷ್ಟು ಕಟ್ಟಲಿಕ್ಕೆ ಸಾಧ್ಯ ಇದೆಯಾ? ತಾವು ಇದ್ರ ಬಗ್ಗೆ ತಾವೇನು ಹೇಳ್ತೀವಿ?
ಇಲ್ಲ, ನಾವು ಸರ್ಕಾರಕ್ಕೆ ಎಷ್ಟೇ ಹೇಳೋಕ್ಕೆ ಇಷ್ಟ ಬರುತ್ತೆ. ಏನಂದರೆ ಈಗ ಹನ್ನೆರಡು ಲಕ್ಷ ಕೊಟ್ಟು ಯಾತಕ್ಕೆ ಅವ್ರು ಇದ್ದಿದ್ದು ಮನೆ ಇತ್ತು. ನಮ್ಮದು ಪ್ರಶ್ನೆ ಏನಿತ್ತಂದರೆ ಅಲ್ಲಿ ಹೋಗಿ ನಾವು ನಮ್ಮ ಎಕ್ಸ್ ಕಮಿಷನರ್ ಭಾಸ್ಕರ್ ರಾವ್ ಸಾಹೇಬರು ವಿಚಾರಣೆ ಮಾಡೋವಾಗ ಆ ಮನೆ ಇತ್ತು ಪಾಪ, ಅರ್ಥ ಆಯ್ತಲ್ಲ. ಆ ಮನೆ ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಅಂತ ಇದ್ದರು, ನಾವು ಐದೇ ಸಲ ಓಟ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಗ್ಯಾಸ್ ಕನೆಕ್ಷನ್ನು, ಕರೆಂಟು ಮತ್ತು ಲೈ ಇದು I identity card ಮತ್ತು ಆಧಾರ್ ಎಲ್ಲ ನಮ್ಮದು ರೇಷನ್ ಕಾರ್ಡು ಎಲ್ಲ ಇದೆ ಅಂತ ಅದೇ ಅಡ್ರೆಸ್ನಲ್ಲಿ ಇದೆ, ನಾವು ಇದ್ದೀವಿ. ಹಾಂ, ಇಪ್ಪತ್ತೈದು ವರ್ಷ ಮುಂಚೆ ಬರೋವಾಗ ನಾವು ಇಲ್ಲಿ ಇಷ್ಟಿಷ್ಟು ದಪ್ಪ ಹಾವಿತ್ತು, ಹಿಂಗಿತ್ತು ಹಂಗಿತ್ತು, ಆ ಥರ ಎಲ್ಲ ಜನಗಳು ಹೇಳಿದರು. ಆದರೆ ಆ ಸಮಯ ಟೈಮ್ನಲ್ಲಿನೇ ನಮ್ಮ ಭಾಸ್ಕರ್ ರಾವ್ ಸಾಹೇಬರು ಇಮಿಡಿಯೇಟ್ जो है minority commission chairman, ex minority commission chairman ex Nisar Ahmed,
Nisar Nisar ಹಾಲಿ ನಿಸಾರ್
minority ಮಾಜಿ ನಿಸಾರ್ ಅಹಮದ್ ಅವ್ರಿಗೆ, ಹ್ಞೂ ಮೈನಾರಿಟಿ ಕಮಿಷನ್ ಚೇರ್ಮನ್ ನಿಸಾರ್ ಅಹಮದ್ ಅವ್ರಿಗೆ ಇಮಿಡಿಯೇಟ್ ಭಾಸ್ಕರ್ ರಾವ್ ಸಾಹೇಬರು ಮಾತಾಡಿದ್ರು.
ಹಾಲಿ ಅಧ್ಯಕ್ಷರು, ಹಾಂ
ನೋಡಿ, ಈ ಥರ ಆಗಿದೆ, ಅನ್ಯಾಯ ಆಗಿದೆ, ತುಂಬ ಬಡವರಿದ್ದಾರೆ, ಮಕ್ಕಳಿದ್ದಾರೆ, ಹೆಂಗಸರಿದ್ದಾರೆ, ಹಾಂ, ಇಂಥ ಈ ಚಳಿ ಟೈಮ್ನಲ್ಲಿ ಈ ಥರ ಆಗಿದೆ, ತಪ್ಪಿದೆ. ನೀವು ಮೈನಾರಿಟಿ ಕಮಿಷನ್ ಚೇರ್ಮನ್ ಅಲ್ವಾ, ಇಲ್ಲಿ ಮುಸಲ್ಮಾನರೆಲ್ಲ ಬೇರೆ ಹಿಂದೂಗಳು ಇದ್ದಾರೆ, ಪಕ್ಕ ಉರ್ದು ಸ್ಕೂಲ್ ಇದೆ, ಕನ್ನಡ ಸ್ಕೂಲ್ ಇದೆ, ಎಲ್ಲ ಇದೆ, ದಯವಿಟ್ಟು ನೀವೆಲ್ಲ ಬಂದು ನೋಡಿಬಿಟ್ಟು ಇವ್ರಿಗೊಂದು ಸಹಾಯ ಮಾಡಬೇಕಂತ ಯಾರಿಗೆ ಕೇಳಿದರು? ಭಾಸ್ಕರ್ ರಾವ್ ಸಾಹೇಬರು ಹೇಳಿದರು.
ಮೈನಾರಿಟಿ Minority commission
ಯಾರಿಗೆ? Retired I P S officer Nisar ಅಹಮದ್ಗೆ. ಅವ್ರೇನು ಹೇಳಿದರು, ಇದು ಗೌರ್ಮೆಂಟ್ ಇರೋದು, ನಾನು ಇದಕ್ಕೆ ಏನು ಮಾಡೋಕ್ಕಾಗಲ್ಲ, ನನ್ನ ಹತ್ರ ಫೈನ್ಸ್ ಇಲ್ಲ ಅಂತ ಅವರು ಅವ್ರಿಗೆ ಜವಾಬ್ ಕೊಟ್ಟರು. ತಕ್ಷಣ ಅವ್ರು ಏನು ಮಾಡಿದ್ರು, ಅಂಜುಮ್ ಪರ್ವೀಸ್ ಸಾಹೇಬರು ಇದ್ದಾರಲ್ಲ, I S officer secretary, ಅವ್ರಿಗೆ ಮಾತಾಡಿದ್ರು.
Anjappa I A S officer, ಹ್ಞೂ
ಅವ್ರು ಮೂರು ಸಲ ಮಾತಾಡೋದು, ಅವಾಗ ಏನು ಬ್ಯುಸಿ ಇತ್ತು, ಮಾತಾಗಲಿಲ್ಲ. ಆಮೇಲೆ ಮತ್ತೆ ಅವ್ರ ಹತ್ರ ಮಾತಾಡಿದ್ದಾರೆ.
ಹ್ಞೂ
ಅವರು ಪರ್ವೀಸ್ ಸಾಹೇಬರು ಏನು ಹೇಳಿದ್ದಾರೆ ನಮ್ಮ ಭಾಸ್ಕರ್ ಸಾಹೇಬ್ರಿಗೆ, ಇಲ್ಲ ನಾನು ಸಿ ಎಮ್ಗೆ ಗೊತ್ತೇ ಇಲ್ಲ ಇದಾಗಿರೋದು, ನಾವು ವಿಚಾರಣೆ ಮಾಡಿಬಿಟ್ಟು ಹೇಳ್ತೀವಿ ಅಂತ ಭಾಸ್ಕರ್ ಸಾಹೇಬರು ಹೇಳಿದ್ದಾರೆ. ಯಾರು? ಅಂಜುಮ್ ಪರ್ವೀಸ್ ಅವರು.
ಪರ್ಮೀಸ್
ಆಯಿತು, ಇಷ್ಟೆಲ್ಲ ಯಾವಾಗ ಇದು ಮೂರನೇ ದಿವಸ ಆಗಿರೋದು. ಅದ್ರ ಮುಂಚೆ ಎಸ್ ಡಿ ಪಿ ಅವರು ಹೋಗಿದ್ರು, ಅದು ಅದ್ರ ಮುಖಾಂತರ ಎಮ್ ಐ ಎಮ್ ಅವ್ರು ಹೋಗಿದ್ರು.
ಹ್ಞೂ
ಮತ್ತು ಸ್ವಲ್ಪ ದುಡ್ಡಿರೋರು ಸಹಾಯ ಮಾಡಲಿಕ್ಕೆ ತುಂಬ ಜನ ಟೆಂಪೋ ತುಂಬಿ ತುಂಬಿ ಕಂಬಳಿ ಇದು ಎಲ್ಲ ಕಳಿಸ್ತಾಯಿದ್ರು.
ಹ್ಞೂ ಹ್ಞೂ
ಎಲ್ಲ ನಾವು ಸರ್ವೆ ಮಾಡಿದ್ವಿ ಅಲ್ಲಿ.
ಹ್ಞೂ
ಸರಿ, ಇದೆಲ್ಲ ಆಗ್ತಾ ಇರಲಿ, ಮತ್ತು ಏನು ನಾವು ಮಾಡು ನಮ್ಮ ಕೈಯಿಂದ ಏನಾಗತ್ತೆ ಅದನ್ನು ನಾವು ಮಾಡೋಣ, ಲಾಸ್ಟ್ನಲ್ಲಿ ನೋಡೋಣ ಈ ಇನ್ನು ಎಷ್ಟು ದೂರ ಹೋಗುತ್ತೆ ಅಂತ ನಮ್ಗೆ ಅರ್ಥ ಇತ್ತು. ಈಗ ಕೆಳಗೆ ಕೇರಳದಿಂದ ಏನಾಯಿತು, ಕೇರಳದಿಂದ chief minister of Kerala chief minister of Kerala ಅವ್ರೇನು ಮಾಡಿದ್ದಾರೆ, ಸೆಂಟ್ರಲ್ಗೆ ಫೋನ್ ಮಾಡಿದ್ದಾರೆ, ಹೈಕಮಾಂಡ್ಗೆ.
ವೇಣುಗೋಪಾಲ್ ಹೌದು, ಹ್ಞೂ ಹ್ಞೂ
ಈ ಥರ ಮಾಡ್ತಾ ಇರೋ ತಪ್ಪಿಂದ ನಮಗೆ ಬರೋ ಟೈಮ್ನಲ್ಲಿ ಕೇರಳನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇದು ಬುಲ್ಡೋಸರ್ ಗೌರ್ಮೆಂಟ್ ಅಂತ ಆಗಿದೆ, ಕರ್ನಾಟಕ ಗೌರ್ಮೆಂಟ್ ಬುಲ್ಡೋಸರ್ ಗೌರ್ಮೆಂಟ್ ಅಂತ ಆಗಿದೆ.
ಹ್ಞೂ
ನಾವು ಅಲ್ಲ ಬಿ ಜೆ ಪಿಗೆ ಹೇಳ್ತಾ ಇದ್ವಿ, ಇದು ಕರ್ನಾಟಕನೇ ಆಗಿದೆ ಅಂತ ಅವ್ರು ಮತ್ತು ಹೈಕಮಾಂಡ್ಗೆ ಹೇಳಿದ್ದಾರೆ.
ಹ್ಞೂ
ಅದಕ್ಕೆ ಅಲ್ಲಿಂದ ಏನು ಮಾಡಿದ್ದಾರೆ, ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಇಮಿಡಿಯೇಟ್ ಅವ್ರು ಏನು ಮಾಡಿದ್ದಾರೆ, ಕರ್ನಾಟಕ ಗೌರ್ಮೆಂಟು ಮತ್ತು ಸಿ ಎಮ್ ಅವ್ರುಗಳ ಮಾತಾಡಿದ್ದಾರೆ. ಅವರು ಅಲ್ಲಿ ಹೋಗಿದ್ದಾರೆ, ಮಾತುಕತೆ ಆಗಿದೆ. ಅದು ಆಗ್ಬಿಟ್ಟ ಮೇಲೆ ಇವರೆಲ್ಲ ಮುಂದೆ ಬಂದಿರೋದು ಯಾರು, ನಮ್ಮ ಕರ್ನಾಟಕ ಗೌರ್ಮೆಂಟು ಅಧಿಕಾರಿಗಳು. ಇದು ಗೋ ವೇಣುಗೋಪಾಲ್ ಮಾತು ಬಂದ ಮೇಲೆ ಎಲ್ಲ ಅಲ್ಲಿ ಆ ಕಡೆ ಹೋಗೋಕ್ಕೆ ದಾರಿ ಗೊತ್ತಾಗಿದೆ ಅವ್ರಿಗೆಲ್ಲ.
ಹ್ಞೂ
ಆವಾಗಂಟ ಅವ್ರಿಗೆ ದಾರಿ ಗೊತ್ತಾಗಲಿಲ್ಲ, ಅದು ಜಾಗ ಎಲ್ಲಿದೆ ಏನಿದೆ ಅಂತ ದಾರಿನೇ ಗೊತ್ತಿರಲಿಲ್ಲ. ಅದು ಕೇರಳದಿಂದ ದಿಲ್ಲಿ ಹೋಗಿ ದಿಲ್ಲಿಯಿಂದ ಬೆಂಗಳೂರು ಬಂದ ಮೇಲೆ ಆ ಆ ಹೋಗಿ ಬರೋ ಹೋಗಿ ಒಂದು ಎಂಟು ದಿವಸ ಆಗಿದೆ. ಆವಾಗ ಇವರೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅರ್ಥ ಆಯ್ತಾ? ನಮಗೆ ಏನು ನೋವಾಗಿದೆ ಅಂದರೆ ಸರ್ಕಾರ ಮೇಲೆ, ಕಾಂಗ್ರೆಸ್ ಸರ್ಕಾರ ಜನ ಪರಿವರ್ತ ಸರ್ಕಾರ, ಎಲ್ಲರಿಗೂ ಜಾತಿ ಭೇದ ಭಾವ ಇಲ್ದಿದ್ದು ತಗೊಂಡು ಹೋಗೋದು ಸರ್ಕಾರ ಅಂತ ನಮಗೆ ಇದ್ದಿತ್ತು. ಅರ್ಥ ಆಯ್ತಾ? ನಾವು ಅದಕ್ಕೆ ಪ್ರಶ್ನೆ ಮಾಡಿದ್ದೀವಿ, ಆಯ್ತಪ್ಪ ಇದು ಬಂಡೆ ಇಪ್ಪತ್ತೈದು ವರ್ಷ ಮುಂಚೆ ಏನಿತ್ತು, ಈಗಲೇ ಆ ಆ ರೀತಿ ಇದ್ದರೆ ಇಪ್ಪತ್ತೈದು ಮುಂಚೆ ವರ್ಷ ಮುಂಚೆ ಹೆಂಗಿತ್ತು ಅಂತ ನಾವು ಯೋಚನೆ ಮಾಡಿದ್ದೀವಿ. ಇದೇ ರೀತಿ ಸ್ಲಮ್ಸ್ ಇದ್ದರೆ ನಮ್ಮ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಇದೆಪ್ಪ. ಅರ್ಥ ಆಯ್ತಾ? ಶಾಂತಿನಗರ ಇಲಾಖೆಯಲ್ಲಿ ಒಂದು ಆರು ಏಳು ಜಾಗ ಸ್ಲಮ್ಸ್ ಇದೆ, ಹಾಂ ಚಾಮರಾಜಪೇಟೆ ಇಲಾಖೆಯಲ್ಲಿ ಸ್ಲಮ್ಸ್ ಇದೆ, ಠಾಣೆ ರೋಡ್ ಸ್ಲಮ್ಸ್ ಇದೆ.
ಠಾಣೆ ರೋಡಲ್ಲಿದೆ.
ಇದೆಲ್ಲ ಗೌರ್ಮೆಂಟ್ ಸರ್ಕಾರಿನಲ್ಲಿ ಜಾಗನಲ್ಲಿ ಇದ್ದಾರೆ, ಇದೆ ಅಲ್ವಾ? ಅದು ಯಾಕೆ ಇವ್ರು ತೆಗಿಯೋಕ್ಕಾಗತ್ತಾ? ಅವ್ರು ಯಾರು ಬಡವರು, ಅದರ ಒಳಗೆ ಹಿಂದೂನು ಇದ್ದಾರೆ, ನಮ್ಮ ಜನ, ಹಾಂ ಬೇರೆಯವರು ಇದ್ದಾರೆ. ಈಗ ನಮ್ಮ ದರ್ಗಾ ಹತ್ರ ಕೂತ್ಕೊಂಡ್ಬಿಟ್ಟು ದಬಳೆ ಒಳ್ಳೆಯವರು, ಅವ್ರ ವಾಸ ಏನೋ ಕಷ್ಟ ಬಿದ್ದು ಅವರು ಮನೆ ಕಟ್ಕೊಂಡು ಬಂದರು, ಅದು ಇಟ್ಕೆ ಎಲ್ಲ ನೋಡಿದ್ದೀವಿ ನಾವು, ಏನೇನು ಕಷ್ಟ ಬಿದ್ದು ಅವ್ರು ಕಟ್ಕೊಂಡು ಬಂದಿದ್ದಾರೋ. ಅರ್ಥ ಆಯ್ತಾ? ಒಂದೇ ಸಲ ನೀವು ಹೊಡೆದ್ಬಿಟ್ಟು ನಾವು ಎಲ್ಲೋ ಕೊಡ್ತೀವಿ, ಅದಕ್ಕೆ ನೀವು ಇಷ್ಟು ಲಕ್ಷ ಕೊಡಿ ಅಂದರೆ ಅದಾಗುತ್ತಾ?
ಆಗಲ್ಲ.
ಹಾಂ
ಅವ್ರಿಗೆ ಟಾರ್ಗೆಟ್ ಯಾಕೆ ಮಾಡಿದ್ದಾರೆ ಬಾಬಾ ಅವರು?
ಹಾಂ
ಅವ್ರು ಅಲ್ಲೇ ಟಾರ್ಗೆಟ್ ಮಾಡಿದಾರಲ್ಲ ಅವರು.
ಎಲ್ಲಿ
ಆ ಜಾಗಕ್ಕೆ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಕೇಳ್ತಾರೆ.
ಫಕಿ ಅದೇ ಅದೇ.
ಅವರು ಏನು ಅದು ಸೇಲ್ ಆಗಿದೆ ಅಂತ ಅದು ನಮಗೆ ಗೊತ್ತಿಲ್ಲ. ಸೇಲ್ ಆಗಿಬಿಟ್ಟಿದ್ದಾರೆ, ಸೇಲ್ ಮಾಡಿದ್ದಾರೆ, ದುಡ್ಡು ಏನೇನೋ ಬಾತ್ ಬರುತ್ತೆ. ಅದು ಗೌರ್ಮೆಂಟ್ ಗೊತ್ತಿರೋದು ಲೆಕ್ಕಾಚಾರ. ಗೌರ್ಮೆಂಟ್ ಪಬ್ಲಿಕ್ಗೆ ಜಾಗ ಜವಾಬು ಕೊಡಲಿ, ನಾವು ಯಾಕೆ ಇಷ್ಟು ಜಾಗ ನಾವು ಬಿಟ್ಕೊಡೋಕೆ ಆಗ್ತಾಯಿಲ್ಲ ಅಂತ ಗೌರ್ಮೆಂಟ್ ಜವಾಬು ಕೊಡಲಿ. ಎಷ್ಟೊಂದು ಎರಡು ಮೂರು ಎಕರೆ ನಾಲ್ಕು ಎಕರೆ ಇರ್ಬೋದು ಟೋಟಲ್ ಅದು.
ಹೌದು.
ಅದು ಇಷ್ಟು ಒಂದು ಜಮೀನು ಒಂದು ಇನ್ನೂರು ಮುನ್ನೂರು ಮನೆ ಕೊಡೋಕ್ಕೆ ಏನು ತೊಂದರೆ ಆಗುತ್ತೆ? ನಮ್ಮವ್ರು ತಾನೇ ಅವರು, ಹಾಂ, ನಮಗೆ ಓಟ್ ಕೊಡೋರು ತಾನೇ. ಇಷ್ಟು ದೊಡ್ಡ ಮನುಷ್ಯ ಯಾಕೆ ಮಾಡ್ತಾ ಇಲ್ಲ ನಮ್ಮ ಗೌರ್ಮೆಂಟ್ ಅಂತ ನನಗೊಂದು ಸ್ವಲ್ಪ ಇದೇ ಆಗ್ತಾಯಿದೆ. ಹಾಂ, ಈಗ ಅವ್ರು ಬೇರೆ ಜಾಗ ನಾವು ಅಪಾಯಿಂಟ್ಮೆಂಟಲ್ಲಿ ಕೊಡ್ತಾ ಇದ್ದೀವಿ, ಸರ್ಕಾರ ಜಮೀನಲ್ಲಿ ಇದು ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ, ಅದು ಕೊಡ್ತೀವಿ, ಅದಕ್ಕೆ ಹನ್ನೆರಡುವರೆ ಲಕ್ಷ ಕೊಡಬೇಕಂತ ಇದು ಎಲ್ಲಿಂದ ತಗೊಬರ್ ಕೊಡಬೇಕು? ಮೊದಲೇ ಅವ್ರಿಗೆ ಲಾಸ್ ಮಾಡಿದ್ದೀರಿ ನೀವು, ಅವ್ರ ಮನೆ ಎಲ್ಲ ಹೊಡೆದಾಕಿ ಲಾಸ್ ಆಗಿದೆ. ಹಾಂ, ಅದು ಬಿಟ್ಟು ಮತ್ತೆ ಅಲ್ಲಿ ಹೋಗಿ ಅವರು ಒಂದೊಂದು ಪಾತ್ರೆ ತಗೊಳ್ಳೋಕ್ಕೆ ಕಷ್ಟ ಇದೆ ಈ ಕಾಲ ಒಳಗೆ, ಒಂದು ಚಾಪೆ ತಗೊಳ್ಳೋಕ್ಕೆ ಕಷ್ಟ ಇದೆ. ಇಂಥ ಸಮಯದಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಹೋಗಿರಿ ಅಂತ ಮನೆ ತೋರಿಸ್ಬಿಟ್ಟು, ಬಿಲ್ಡಿಂಗ್ ತೋರಿಸ್ಬಿಟ್ಟು ನೀವು ಜೀವನ ಮಾಡ್ರಿ ಅಂದರೆ, ಆ ಜೀವ ಮಾಡೋಕ್ಕೆ ಅವ್ರ ಸ ಅದು ಸಾಮಾನು ಬೇಕಿದಲ್ಲ, ಪಾತ್ರೆ ಇದು ಅದೆಲ್ಲ, ಅದು ತಗೊಳ್ಳೋಕ್ಕೆ ಅವ್ರಿಗೆ ಈಗ ಶಕ್ತಿ ಇಲ್ಲ.
ಊಟನೇ ಎಲ್ಲ ಹಂಗೆ ಇದೆ.
ಅಂಥದ್ರಲ್ಲಿ ಹೋಗ್ಬಿಟ್ಟು ಅಲ್ಲಿ ಜೀವ ಮಾಡ್ಕೊಂಡ್ಬಿಟ್ಟು ಹನ್ನೆರಡು ಹನ್ನೆರಡುವರೆ ಲಕ್ಷ ಕೊಡಿ ಅಂದರೆ ಇದು ಅರ್ಥ ಮಾಡ್ಕೋಬೇಕು ಸರ್ಕಾರ. ಯಾಕಂದರೆ ಈ ಥರ ಅನ್ಯಾಯ ಆಗ್ತಾ ಇರೋದು ತುಂಬ ಅನ್ಯಾಯ ಅಂತ ನಮ್ಗೆ ಕಾಣಿಸ್ತಾ ಇದೆ. ಅರ್ಥ ಆಯ್ತಾ? ಅರ್ಥ ಮಾಡ್ಕೋಬೇಕು. ಅವರು ನಮ್ಮ ಥರ ತಾನೇ ಜನಗಳು.
ನೀವು ಮನೆ ಕಟ್ಕೊಡ್ಬೇಕು ಅಂತ ಹೇಳ್ತೀರ?
ನಾವು ಏನು ಇಷ್ಟ ಅಂದರೆ ಎಲ್ಲಿದ್ದಾರೆ ಅಲ್ಲೇ ಬಿಡ್ರಿ ಅವ್ರಿಗೆ, ಅಲ್ಲೇ ಕಟ್ಕೊಟ್ಬಿಡಿ, ಯಾಕೆ ತೊಂದರೆ? ಹನ್ನೆರಡು ಲಕ್ಷ ಎಲ್ಲ ಅವ್ರು ಕೊಡೋದು ಬೇಕಾಗಿಲ್ಲ. ಈಗ ನೀವು ಲಾಸ್ ಮಾಡಿದ್ದೀರಲ್ಲ, ಗೌರ್ಮೆಂಟ್ನ ಒಂದು ಎರಡು ಲಕ್ಷ ಕೊಡಿ, ಅದರೊಳಗೆ ಜೋಪಡಿ ಹಾಕೊಂಡು ಕುತ್ಕೊಳ್ಳಿ ಅವರು, ಆಮೇಲೆ ಕಟ್ಕೊಳ್ಳಿ.
ಹೌದು ಹೌದು ಹ್ಞೂ ಹ್ಞೂ
ಅರ್ಥ ಆಯ್ತಾ? ಈಗ ನೀವು ಹೊಡೆದಾಗಿರೋದಕ್ಕೆ ಒಂದು ಎರಡೆರಡು ಲಕ್ಷ ಕೊಟ್ಬಿಡಿ, ಹಾಂ, ಅಲ್ಲೇ ಕಟ್ಕೊಂಡ್ಬಿಟ್ಟು ಸಾಯಲಿ ಅವರು, ಬದುಕೊಳ್ಳಿ, ಸಾಯಲಿ, ಏನೇನು ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ನೀವು ಯಾಕೆ ಈ ಜಾಗ ಖಾಲಿ ಮಾಡಿಬಿಟ್ಟು ನೀವು ಅಲ್ಲಿ ಕೊಟ್ಟು ಅಲ್ಲಿ ಹನ್ನೆರಡುವರೆ ಲಕ್ಷ ಕೊಡಿ ಅಂದ್ರೆ ಅದಾಗತ್ತಾ? ಕೆಲವು ಜನ ಗೊತ್ತಾಗೋದಿಲ್ಲ, ಹೌದು ಅಂತಾರೆ, ಆಮೇಲೆ ಹೋಗ್ಬಿಟ್ಮೇಲೆ ಹಾಯ್ ಅಂತಾರೆ. ಇದು ನಮಗೆ ಒಂಥರ ಇದು ಈ ಮಾತು ಹೇಳಿಬಿಟ್ಟು ಅವ್ರಿಗೆ ಜಮೀನು ಖಾಲಿ ಮಾಡ್ಕೊಂಡ್ಬಿಟ್ಟು ಈ ಕಡೆ ಇಲ್ಲ ಆ ಕಡೆ ಅಂತ ಅಲ್ಲಿ ಇಲ್ಲ ಅಂತ ಮಾಡಿಸ್ ಮಾಡ್ತಾ ಇರೋ ಥರ ನನಗೆ ಕಾಣಿಸ್ತಾ ಇದೆ. ನನಗೊಂಥರ ಏನು ಅನ್ನಿಸ್ತಾ ಇದೆ ಅಂದರೆ
ಎರಡೂ ಕಡೆನೂ ಇಲ್ದಂಗೆ ಮಾಡುವಂಥ ಅವ್ರನ್ನ ನಿರಾಶ್ರಿತರನ್ನಾಗಿ ಮಾಡ್ಬೇಕಂತ.
ಆ ಥರ ನನಗೆ ಅನ್ನಿಸ್ತಾ ಇದೆ.
ಹ್ಞೂ
ಹೆಂಗಂದರೆ ಇಲ್ಲಿ ಜಾಗ ಖಾಲಿ ಆಗಿಬಿಡುತ್ತೆ, ಅಲ್ಲಿ ಹೋಗ್ಬಿಟ್ಟ ಮೇಲೆ ಹನ್ನೆರಡು ಲಕ್ಷ ಕೊಡಬೇಕು.
ಹ್ಞೂ
ಅರ್ಥ ಆಯ್ತಾ? ಅದು ಕೊಡಲಿಲ್ಲ ಅಂದರೆ ಅವ್ರ ತಲೆ ಮೇಲೆ ಬರುತ್ತೆ.
ಎಸ್, ಹೌದು, ಹಾಂ, ಹ್ಞೂ
ಹಾಂ, ಜೀವನ ಮಾಡೋಕ್ಕೇ ಕಷ್ಟ ಇದೆ, ಇದೆಲ್ಲ ಕೊಡೋಕೆ ಎಲ್ಲ ಈ ಸ್ವಲ್ಪ ನನಗೆ ಒಂಥರ ಅನುಮಾನ ಇದೆ.
ಹೌದು, ಅನುಮಾನ ಕಾಡ್ತದೆ.
ಎಷ್ಟೋ ಭೂಮಿ ಇದೆ ದೇವ್ರು ಕೊಟ್ಟಿರೋದು, ಅದು ಬಿಟ್ಕೊಟ್ಟು ಅಲ್ಲಿ ಭದ್ರಕ್ಕೆ ಬಂದ ಬದುಕೊಳ್ಳಿ ಅಂದರೆ ಈ ಪಕ್ಷಕ್ಕೆ, ಈ ಗೌರ್ಮೆಂಟ್ಗೆ ತುಂಬ ಒಳ್ಳೇದಾಗಂತ ನಾನು ಕೇಳ್ಕೊತಾ ಇದ್ದೀನಿ.
ಮನೆ ಕೊಟ್ಟು ಕೊಡ್ಬೇಕು ಅವ್ರಿಗೆ ಎರಡು ಲಕ್ಷ ಕೊಟ್ಟರೆ.
ಬೆಸ್ಟು. ಯಾಕಪ್ಪ ನೀವು ನೀವು ಅಪಾಯಿಂಟ್ಮೆಂಟ್ ಕೊಡ್ತೀರಿ, ಕೊಡ್ರಿ ಅವ್ರದ್ದು ಜಾಗ. ನೀವು ಕೊಟ್ಟು ಹೊಡೆದಿರೋದಕ್ಕೆ ಎರಡು ಲಕ್ಷ ಕೊಡಿ.
ಗುರುಗಳೇ, ಇವತ್ತು ಈಗ ಅದೇ ತಾವು ಹೇಳಿದರೆ ಎರಡು ಲಕ್ಷ ಕೊಟ್ಟು ಅವ್ರಿಗೆ ಅಲ್ಲೇ ಮನೆ ಕೊಟ್ಟು ಕೊಡಿ ಅಂತೇಳಿ, ತಾವು ರಾಜ್ಯ ಸರ್ಕಾರದವ್ರು ಯಾರನ್ನಾರು ಭೇಟಿ ಮಾಡಿ ಇದ್ರ ಬಗ್ಗೆ ಮನವರಿಕೆ ಮಾಡ್ತೀರಾ?
ಇವರು ಏನೋ ಒಂದು ತಾರೀಕು ಇದೆಲ್ಲ ಏನೋ ಅವ್ರಿಗೆ ವಾದ ಮಾಡಿದ್ದಾರೆ. ಆ ವಾಯ್ದಾನಲ್ಲಿ ಎಲ್ಲೆಲ್ಲಿ ಏನೇನು ಹೋಗುತ್ತೆ ನೋಡೋಣ ಅಂತ ನಾವು ಕಾಯ್ತಾ ಇದ್ದೀವಿ. ಯಾಕಂದರೆ ಕೆಲವು ಜನ ನಮ್ಮೂರು ಏನು ಹೇಳಿ ಹೇಳ್ತಾ ಹೇಳ್ತಾ ಇದ್ರು ಅಂದರೆ, ಆ ಕಷ್ಟ ನೋಡ್ಕೊಂಡ್ಬಿಟ್ಟು ಅಲ್ಲಿ ಹೋಗಿ ನಾವು ಶೀಟ್ಗಳು ಹಾಕಿ ಅದು ಮನೆ ಹತ್ರ ಮನೆ ಥರ ಕಟ್ಟಿಕೊಡೋಣ, ಅದು ಸಹಾಯ ಆಗುತ್ತೆ ಈ ತಣ್ಣಗೆನಲ್ಲಿ ಇದನ್ನಲ್ಲಿ ಅಂತ ಹೇಳಿದರು.
ಹ್ಞೂ
ನೀವು ಮುಂದೆ ನಡೀರಿ, ನಾವೆಲ್ಲ ಕಟ್ಕೊಡ್ತೀವಿ. ಈ ಮಹಾರಾಷ್ಟ್ರನಲ್ಲಿ ಬರೇ ಶೀಟು ಜಡ್ ಶೀಟು ಮನೆ ಇರುತ್ತೆ, ಅದೇ ರೀತಿ ನಾವು ಮಾಡ್ಕೊಬೇಡ ಅಂತ ಹೇಳಿದರು ನನಗೆ.
ಹ್ಞೂ ಮನೆಗಳು ಹೌದು, ಹಾಂ,
ನಾವೆಲ್ಲ ನೋಡೋಣಪ್ಪ ಏನಾಗತ್ತೆ ಅಂತ ನಾವು ಇದು ಮಾಡಿದ್ದೀವಿ. ಆದರೆ ನಮ್ಗೆ ಪರ್ಮಿಷನ್ ಕೊಟ್ಟರೆ ಅದು ನಾವೇ ಮಾಡ್ಕೊಟ್ಬಿಡ್ತೀವಿ ಅವ್ರಿಗೆ ಆ ಶೀಟ್ ಮನೆ.
ನೀವೇ ಮಾಡಿಕೊಡ್ತೀರಾ? ಹಾಂ,
ಹಾಂ, ನಮಗೆ ಜನ ಇದ್ದಾರೆ ಹೇಳೋ ಹೇಳಿದ್ದಾರೆ, ಮಾಡಿಕೊಟ್ಬಿಡ್ತೀವಿ. ಅರ್ಥ ಆಯ್ತಾ? ಅವರು ಏಳು ಲಕ್ಷ ಕೊಟ್ಟರೆ ಅವ್ರ ಪಾಪ ಅವ್ರು ಹೊಡೆದಿರೋದೇ ಕೊಡಬೇಕಿರೋದು. ಅರ್ಥ ಆಯ್ತಾ? ಅವರು ನ್ಯಾಷನಲ್ ಇದು ಲಾಸ್ ಮಾಡಿದಾರಲ್ಲ, ಅದಕ್ಕೋಸ್ಕರ ಕೇಳ್ತಾ ಇರೋದು ಇದು. ಇದು ಅದು ಕೊಡೋದಿಲ್ಲ, ಅವ್ರು ಏನೇನೋ ಮಾಡ್ಕೊಳ್ಳಿ ಕಟ್ಕೊಳ್ಳಿ ಅಂತ ಹೇಳಿದ್ರೆ ಅದು ಒಳ್ಳೇದು. ಬೇರೆಯವ್ರ ಕೈ ಕಾಲು ಹಿಡ್ದು ಅದು ಮಾಡಿಕೊಡೋಣ.
ಮನೆ ಕಟ್ಕೊಡ್ತೀವಿ.
ಹ್ಞೂ.